ಆ, ಅಪ್ಪ ನನ್ನ ಹಿಂದೆ ನಿಂತಿರೋ ದೊಡ್ಡ ಶಕ್ತಿ ಅವರು. ನನಗೆ ನೀನ್ ಮಾಡು, ಮಾಡ್ತೀಯಾ, ಏನೇ ಆದ್ರೂ ನಿನ್ ಕೈಲಿ ಆಗತ್ತೆ, ತಲೆ ಕೆಡಿಸ್ಕೋಬೇಡ ಅಂತ ತುಂಬಾ ಧೈರ್ಯ ತುಂಬಿ ನನ್ನ ಮುಂದೆ ಕರ್ಕೊಂಡ್ ಬರ್ತಾ ಇದ್ದಾರೆ. ಈ ಒಂದು ಆ, ಕ್ಷಣದಲ್ಲಿ ನಾನು ನನ್ನ ಅಪ್ಪ ಅಮ್ಮ ಇಬ್ರಿಗೂ thanks ಹೇಳಕ್ ಇಷ್ಟಪಡ್ತೀನಿ. ಇವರಿಬ್ರು ನನ್ನ ದೊಡ್ಡ ಶಕ್ತಿ. ನಿಮ್ಮೆಲ್ಲರ ಆಶೀರ್ವಾದ ಇರಬೇಕು ಅಂತ ಕೇಳ್ಕೊಳ್ತೀನಿ, ನಿಮ್ಮೆಲ್ಲರ ಪ್ರೀತಿ ಬೇಕು. ಹಾಗೆ ಇಲ್ಲಿ ಬಂದಿರುವಂತ ಎಲ್ಲ ಗಣ್ಯರಿಗೆ ಮತ್ತೆ ಮಾಧ್ಯಮದವರಿಗೆ ನಾನು thanks ಹೇಳಕ್ ಇಷ್ಟಪಡ್ತೀನಿ. Thank you.
Rithanya, Rithanya, ನಿಮ್ ತಂದೆ ಈ ಸಿನಿಮಾದಲ್ಲಿ ಇರೋದ್ರಿಂದ ಒಂದ್ ಕಡೆ ಆ, ಒಂದ್ ಸ್ವಲ್ಪ ಧೈರ್ಯ ಜಾಸ್ತಿ, ಅಪ್ಪ ಜೊತೆಯಲ್ಲೇ ಇರ್ತಾರೆ ಅಂತಕ್ಕಂಥದ್ದು. ಮತ್ತೊಂದ್ ಕಡೆ ಆ, ಎಲ್ಲಾದ್ರೂ ಒಂದ್ ಕಡೆ ಅನ್ಕಂಫರ್ಟ್ನೆಸ್ ಏನಾದ್ರು ಫೀಲ್ ಆಗ್ತಿದ್ಯಾ? ಅಪ್ಪ ಇರ್ತಾರಲ್ಲ, ಈ ಸೀನ್ ಹೆಂಗ್ ಮಾಡೋದು, ಈ ತರದ್ ಏನಾದ್ರು ಇದೆಯಾ?
ಇಲ್ಲ, ಅವ್ರಿದ್ರೆ ನನಗೆ ತುಂಬಾ ಧೈರ್ಯ, ತುಂಬಾ ತುಂಬಾ ಧೈರ್ಯ. ಆದಷ್ಟು ಆ, ತುಂಬಾ ಆರಾಮಾಗಿ ಆಕ್ಟ್ ಮಾಡ್ತೀನಿ. ಯಾಕಂದ್ರೆ ಅವರು ಅಲ್ಲಿ ನಿಂತ್ಕೊಂಡು ನನಗೆ ಹೇಳ್ತಾ ಇರ್ತಾರೆ, ತುಂಬಾ ಕಂಫರ್ಟ್ ಫೀಲ್ ಮಾಡಿಸ್ತಾರೆ. ಅವ್ರಿದ್ರೆ ನಾನು ಏನ್ ಬೇಕಾದ್ರೂ ಮಾಡ್ತೀನಿ ಅನ್ನೋ ಒಂದು ಧೈರ್ಯ. ನಾನು ಹೇಳ್ದಾಗೆ ನನ್ನ ಶಕ್ತಿ ಅವರೇ.
ಅನುಪಮ್ ಕೇರ್ ಇನ್ಸ್ಟಿಟ್ಯೂಟ್ ಅಲ್ಲಿ ಟ್ರೈನ್ ಆದ್ರಿ ಅಂತ ಗೊತ್ತಾಯ್ತು. ಅದು ಬಿಟ್ಟು ನೀನಾಸಮಲ್ಲೂ ಸ್ವಲ್ಪ ದಿನ ಟ್ರೈನಿಂಗ್ ತಗೊಂಡಿದ್ರಿ ಅಂತ ಗೊತ್ತಾಯ್ತು. ಆ ಪ್ರಾಸೆಸ್ ಹೇಗಿತ್ತು ಅಂತ ಹೇಳಿ.
ಅನುಪಮ್ ಕೇರಲ್ಲಿ ಇದೆ, ಮುಂಬೈಯಲ್ಲಿ ಒಂದು ಕೋರ್ಸ್ ಮುಗಿಸಿ ವಾಪಸ್ ಬಂದೆ. ನೀನಾಸಂ ಟೀಚರ್ ಆಗಿ ಧನಂಜಯ್ ಸರ್ ಅಂತ ಅವರು ನನಗೆ ಮನೆಯಲ್ಲೇ ಚಿತ್ರಕ್ಕೆ ಬೇಕಾಗಿರುವಂತಹ ಒಂದಷ್ಟು ಪ್ರಮುಖ ಅಂಶಗಳು ಹೇಳ್ಕೊಟ್ರು, ನನಗೆ ಟ್ರೈನ್ ಮಾಡಿದ್ರು. ಹಾಗೆ ನಾನು ನಯನಾ ಸೂದ್ ಅಂತ ಅವ್ರ ಜೊತೆ ಕೂಡ ನಾನು ಥಿಯೇಟ್ರಲ್ಲಿ ಕೆಲಸ ಮಾಡಿದ್ದೀನಿ. ಹಾಗಾಗಿ ಇದೆಲ್ಲ ನನ್ನ ಕಲಿಕೆ ಮತ್ತು ಎಕ್ಸ್ಪೀರಿಯನ್ಸ್, ಕಲಿಕೆ ಒಂದು.
ಒಳ್ಳೇದಾಗ್ಲಿ ಮೇಡಮ್, ಬೆಸ್ಟ್.
Thank you.